ಪಶ್ಚಿಮ ಬಂಗಾಳದಲ್ಲಿ ಮಹಿಳೆಗೆ ಬೀದಿಯಲ್ಲಿ ಅಮಾನುಷ ಥಳಿತ, ಹಲ್ಲೆಕೋರ ಟಿಎಂಸಿ ಕಾರ್ಯಕರ್ತ, ಬಿಜೆಪಿ ಕಿಡಿ. ಪಶ್ಚಿಮ ಬಂಗಾಳದ ಉತ್ತರ ದಿನಾಜಪುರ ಜಿಲ್ಲೆಯ ಚೋಪ್ರಾ ಎಂಬ ಹಳ್ಳಿಯಲ್ಲಿ ಅಕ್ರಮ ಸಂಬಂಧ ಹೊಂದಿದ್ದ ಎನ್ನಲಾಗಿದ್ದ ಓರ್ವ ಮಹಿಳೆ ಹಾಗೂ ಪುರುಷನೊಬ್ಬನ ಮೇಲೆ ಶಂಕಿತ ತೃಣಮೂಲ ಕಾಂಗ್ರೆಸ್ ಬೆಂಬಲಿಗರೊಬ್ಬ ನಿರ್ದಯವಾಗಿ ನಡುಬೀದಿಯಲ್ಲಿ ಬೆತ್ತಲಿಂದ ಹೊಡೆದು ಹಲ್ಲೆ ನಡೆಸಿರುವುದು ವಿವಾದಕ್ಕೀಡಾಗಿದೆ. ಈ ವಿಡಿಯೋ ವೈರಲ್ ಆಗಿದೆ. ಅದರಲ್ಲಿ ಆತ ಮಹಿಳೆ ಹಾಗೂ ಪುರುಷನಿಗೆ ಕೋಲಿನಿಂದ ಹೊಡೆಯುವುದನ್ನು ಕಾಣಬಹುದಾಗಿದೆ. ಆಗ ಅವಳು ನೋವಿನಿಂದ ಕಿರುಚುತ್ತಾಳೆ. ಒಂದು ಹಂತದಲ್ಲಿ ಆತ ಮಹಿಳೆಯ ಕೂದಲು ಓಡಾಡಿ ಒದೆಯುತ್ತಾನೆ. ಆಗ ಸುತ್ತಮುತ್ತಲಿನ ಹತ್ತಾರು ಜನ ಈ ಘಟನೆಯನ್ನು ಮೂಕ ಪ್ರೇಕ್ಷಕರಂತೆ ನೋಡುತ್ತಾರೆ, ತಡೆಯಲು ಹೋಗುವುದಿಲ್ಲ. ಶನಿವಾರ ಈ ಘಟನೆ ನಡೆದಿದೆ ಎನ್ನಲಾಗಿದೆ. ಆಕ್ರೋಶದ ಬಳಿಕ ಪೊಲೀಸರು ಈಗ ಎಫ್ಐಆರ್ ದಾಖಲಿಸಿದ್ದಾರೆ. ಇದು ರಾಜ್ಯದಲ್ಲಿನ ಕುಸಿದು ಹೋದ ಕಾನೂನು ಸುವ್ಯವಸ್ಥೆಯ ಸಂಕೇತ. ಹೊಡೆಯುವವನು ಆಡಳಿತಾರೂಢ ಟಿಎಂಸಿ ಬೆಂಬಲಿಗ. ಜೆಸಿಬಿ ಅಲಿಯಾಸ್ ತಜಮುಲ್. ಈತ ಹಲವು ಕೊಲೆ ಕೇಸಿನ ಆರೋಪಿ ಕೂಡ. ಸ್ಥಳೀಯ ಟಿಎಂಸಿ ಶಾಸಕನ ಆಪ್ತ ಎಂದು ಟಿಎಂಸಿ ಹಾಗೂ ಬಿಜೆಪಿ ಆರೋಪಿಸಿವೆ. ಈತ ಸ್ಥಳೀಯವಾಗಿ ರಾಜಿ ಪಂಚಾಯಿತಿಗೆ ಕುಖ್ಯಾತಿ ಪಡೆದ ಆರೋಪಿ ಆಗಿದ್ದಾನೆ. ಈ ನಡುವೆ ಟಿಎಂಸಿ ಶಾಸಕ ಹಮೀದ್ ಉಮರ್ ರಹಮಾನ್ ಪ್ರತಿಕ್ರಿಯಿಸಿ, ಘಟನೆಗೂ ಟಿಎಂಸಿಗೂ ಸಂಬಂಧವಿಲ್ಲ. ಅದು ಸ್ಥಳೀಯ ವಿಷಯ ಎಂದಿದ್ದಾರೆ. ಆದರೆ ಈ ಮಹಿಳೆ ಒಬ್ಬ ದುಷ್ಟ ಮಗು. ಆಕೆಯ ಚಟುವಟಿಕೆಗಳೇ ಅನೈತಿಕವಾದದ್ದು ಎಂದು ದೂರಿನಲ್ಲಿದೆ. ಉಪ ಸ್ಪೀಕರ್ ಅಯೋಧ್ಯೆ ಸಂಸದ ಅವಧೇಶ್ ಇಂಡಿಯಾ ಅಭ್ಯರ್ಥಿ. ಸ್ಪೀಕರ್ ಹುದ್ದೆಯಂತೆ ಸ್ಪರ್ಧೆಗೆ ವಿಪಕ್ಷ ರೆಡಿ. ಇತ್ತೀಚೆಗೆ ಲೋಕಸಭಾ ಸ್ಪೀಕರ್ ಹುದ್ದೆಗೆ ಹಿರಿಯ ಸಂಸದ ಕೊಡಿಕುನ್ನಿಲ್ ಸುರೇಶ್ ಅವರನ್ನು ನಿಲ್ಲಿಸಿ ಸಾಂಕೇತಿಕ ಹೋರಾಟ ತೋರಿಸಿದ್ದ ವಿಪಕ್ಷ ಇಂಡಿಯಾ ಮೈತ್ರಿಕೂಟ, ಉಪ ಸ್ಪೀಕರ್ ಹುದ್ದೆಗೆ ಚುನಾವಣೆ ನಡೆದ ರಾಮಮಂದಿರ ಇರುವ ಅಯೋಧ್ಯೆಯ ಫೈಜಾಬಾದ್ ಕ್ಷೇತ್ರದ ಸಮಾಜವಾದಿ ಪಕ್ಷದ ಸಂಸದ ಅವಧೇಶ್ ಪ್ರಸಾದ್ ಅವರನ್ನು ಕಣಕ್ಕಿಳಿಸುವ ಸಾಧ್ಯತೆ ಇದೆ. ಕಳೆದ ಲೋಕಸಭಾ ಅವಧಿಯಲ್ಲಿ ಎನ್ಡಿಎ ಮೈತ್ರಿಕೂಟ ಉಪ ಸ್ಪೀಕರ್ ಹುದ್ದೆಯನ್ನೇ ಭರ್ತಿ ಮಾಡಿರಲಿಲ್ಲ. ಸಾಂವಿಧಾನಿಕ ಹುದ್ದೆಯನ್ನು ಹೀಗೆ ಖಾಲಿ ಬಿಡುವುದು ಸರಿಯಲ್ಲ. ಈಗಿನ ಸಂಪ್ರದಾಯದಂತೆ ಈ ಹುದ್ದೆಯನ್ನು ನಮಗೆ ಬಿಟ್ಟುಕೊಡಿ ಎಂದು ವಿಪಕ್ಷಗಳು ಸರ್ಕಾರವನ್ನು ಕೋರಿವೆ. ಆದರೆ ಇಂತಹ ಯಾವುದೇ ಬೇಡಿಕೆಯನ್ನು ಈಡೇರಿಸುವ ಉದ್ದೇಶದಲ್ಲಿ ಎನ್ಡಿಎ ಕೂಟ ಇಲ್ಲ. ಹಾಗಾಗಿ ಇತ್ತೀಚೆಗೆ ಎಸ್ಪಿ, ಕಾಂಗ್ರೆಸ್, ಟಿಎಂಸಿ ನಾಯಕರ ನಡುವೆ ನಡೆದ ಸಭೆ ವೇಳೆ ಅವಧೇಶ್ ಹೆಸರನ್ನು ಸ್ವತಃ ಮಮತಾ ಬ್ಯಾನರ್ಜಿ ಪ್ರಸ್ತಾಪಿಸಿದ್ದಾರೆ. ಅವಧೇಶ್ ಬಿಜೆಪಿ ಅಭ್ಯರ್ಥಿಯನ್ನು ಸೋಲಿಸಿದ್ದರು. ಆಸ್ಪತ್ರೆಯ ಬದಲು ನದಿ ದಾರಿ ತೋರಿಸಿದ ಗೂಗಲ್ ಮ್ಯಾಪ್. ಕರ್ನಾಟಕಕ್ಕೆ ಹೊರಟವರು ಸೀದಾ ನದಿ ಪಾಲು! ಗೂಗಲ್ ಮ್ಯಾಪ್ ಅವಾಂತರ ಸರಣಿ ಮುಂದುವರಿದಿದೆ. ಕೇರಳದ ಕಾಸರಗೋಡಿನಲ್ಲಿ ಗೂಗಲ್ ಮ್ಯಾಪ್ ಯುವಕರೊಬ್ಬರು ದಾರಿ ತಪ್ಪಿದ್ದು, ಆಸ್ಪತ್ರೆಗೆ ಹೋದವರಿಗೆ ಉಕ್ಕಿ ಹರಿಯುತ್ತಿರುವ ನದಿ ದಾರಿ ತೋರಿಸಿ ಎಡವಟ್ಟು ಮಾಡಿದೆ ಎಂದು ಆರೋಪ ಕೇಳಿ ಬಂದಿದೆ. ಕೇರಳದ ಯುವಕರೊಬ್ಬರು ಕರ್ನಾಟಕದ ಮೂಲದ ಆಸ್ಪತ್ರೆಗೆ ತೆರಳುವುದಾಗಿ ಗೂಗಲ್ ಮ್ಯಾಪ್ ಬಳಸಿದ್ದಾರೆ. ಆದರೆ ಆಸ್ಪತ್ರೆಗೆ ಬದಲು ನದಿ ದಾರಿ ತೋರಿಸಿದೆ ಗೂಗಲ್ ಮ್ಯಾಪ್. ನಮಗೆ ಕಿರಿದಾದ ರಸ್ತೆಯ ನಕ್ಷೆ ತೋರಿಸಿತು. ಆ ಹಾದಿಯಲ್ಲಿ ಹೋದಾಗ ಕಾರಿನ ಹೆಡ್ಲೈಟ್ ಬಳಸುವಾಗ ಮುಂದೆ ನೀರು ಕಾಣಿಸಿತು. ಎರಡೂ ಬದಿಯಲ್ಲೂ ನೀರು ತುಂಬಿತ್ತು. ಆದರೆ ಮಧ್ಯೆ ಸೇತುವೆ ಇರಲಿಲ್ಲ. ಹೀಗಾಗಿ ಏಕಾಏಕಿ ಕಾರು ನದಿಯಲ್ಲಿ ತೇಲುತ್ತಿತ್ತು. ಬಳಿಕ ದಡದ ಸಮೀಪದಲ್ಲಿರುವ ಮರಕ್ಕೆ ಸಿಲುಕಿಕೊಂಡೆವು. ನಂತರ ಕಾರಿನ ಬಾಗಿಲು ತೆರೆದು ಅಗ್ನಿಶಾಮಕ ಸಿಬ್ಬಂದಿಯೊಂದಿಗೆ ಸಂಪರ್ಕಿಸಿದೆವು ಎಂದು ಕಾರಿನಲ್ಲಿದ್ದ ಯುವಕ ಅಬ್ದುಲ್ ರಶೀದ್ ಹೇಳಿದ್ದಾರೆ.
ಹಿಂದೂ ಧರ್ಮವೇ ಸ್ಫೂರ್ತಿ: ಸುನಕ್. ಜೂನ್ ನಾಲ್ಕರಂದು ಜುಲೈ ನಾಲ್ಕರಂದು ನಡೆಯಲಿರುವ ಸಂಸತ್ ಚುನಾವಣೆಗೆ ಮುನ್ನ ಬ್ರಿಟಿಷ್ ಹಾಲಿ ಪ್ರಧಾನಿ ರಿಷಿ ಸುನಕ್ ಭರ್ಜರಿ ದೇಗುಲ ಭೇಟಿ ನಡೆಸಿದ್ದಾರೆ. ಈ ಮೂಲಕ ಸಾಕಷ್ಟು ಪ್ರಮಾಣದಲ್ಲಿರುವ ಹಿಂದೂಗಳ ಮತಬೇಟೆಗೆ ಮುಂದಾಗಿದ್ದಾರೆ. ರಿಷಿ ಸುನಕ್ ತಮ್ಮ ಪತ್ನಿ ಅಕ್ಷತಾ ಮೂರ್ತಿ ಜೊತೆಗೂಡಿ ಶನಿವಾರ ಸ್ವಾಮಿನಾರಾಯಣ ಮಂದಿರಕ್ಕೆ ಭೇಟಿ ನೀಡಿ ಪ್ರಾರ್ಥನೆ ಸಲ್ಲಿಸಿದರು. ಬಳಿಕ ಪಕ್ಷದ ಕಾರ್ಯಕರ್ತರು ಮತ್ತು ಸಮುದಾಯದ ನಾಯಕರೊಂದಿಗೆ ಸಂವಾದ ನಡೆಸಿದ ಸುನಕ್, ನಿಮ್ಮೆಲ್ಲರಂತೆ ನಾನು ಕೂಡ ಹಿಂದೂ. ನಾನು ನಮ್ಮ ಧರ್ಮದಿಂದಲೇ ಸ್ಫೂರ್ತಿ, ನೆಮ್ಮದಿ ಪಡೆಯುತ್ತಿದ್ದೇನೆ. ಭಗವದ್ಗೀತೆಯ ಮೇಲೆ ಕೈಯಿಟ್ಟು ಬ್ರಿಟನ್ ಸಂಸದನಾಗಿ ಪ್ರಮಾಣ ವಚನ ಸ್ವೀಕರಿಸುತ್ತಿರುವುದು ನನಗೆ ಹೆಮ್ಮೆ ಇದೆ. ನನ್ನ ಧರ್ಮ ನನಗೆ ಸಂಸ್ಕೃತಿಯನ್ನು ಕಲ್ಪಿಸಿದೆ ಎಂದು ಬಣ್ಣಿಸಿದರು. ದೇಗುಲಗಳಿಗೆ ಸುನಕ್ ವಿರೋಧಿಯ ಭೇಟಿ. ಈ ನಡುವೆ ಕನ್ಸರ್ವೇಟಿವ್ ಪಕ್ಷದ ರಿಷಿ ಸುನಕ್ ವಿರುದ್ಧ ಪ್ರಧಾನಿ ಅಭ್ಯರ್ಥಿಯಾಗಿರುವ ಲೇಬರ್ ಪಕ್ಷದ ಕೀರ್ ಸ್ಟಾರ್ಮರ್ ಕೂಡ ಶನಿವಾರ ಕಿಂಗ್ಸ್ಬರಿಯಲ್ಲಿರುವ ಸ್ವಾಮಿನಾರಾಯಣ ದೇಗುಲಕ್ಕೆ ಭೇಟಿ ನೀಡಿ ಹಿಂದೂ ಮತದ ಬೇಟೆ ನಡೆಸಿದರು. ಜೂನ್ ನಾಲ್ಕರಂದು ಬ್ರಿಟನ್ ಸಂಸದೀಯ ಚುನಾವಣೆ ನಡೆಯಲಿದೆ. ಪಾಕಿ ಎಂದವರ ಬಗ್ಗೆ ರಿಷಿ ಸುನಕ್ ಸಿಡಿಮಿಡಿ. ಬಲಪಂಥೀಯ ವಿಪಕ್ಷ ನೈಜೆಲ್ ಫರಾಜ್ನ ರಿಫಾರ್ಮ್ ಪಕ್ಷದ ಸಹ ನಾಯಕರು ತಮ್ಮನ್ನು ಪಾಕಿ ಎಂದು ಹೀಯಾಳಿಸಿದ ಬಗ್ಗೆ ಬ್ರಿಟನ್ ಪ್ರಧಾನಿ ರಿಷಿ ಸುನಕ್ ಸಿಡಿಮಿಡಿಗೊಂಡಿದ್ದಾರೆ. ಭಾನುವಾರ ಸಂಸತ್ ಚುನಾವಣೆಯ ಪ್ರಚಾರ ಭಾಷಣದಲ್ಲಿ ಮಾತನಾಡಿದ ಸುನಕ್, ಇಂತಹ ಮಾತು ನನಗೆ ನೋವು ತಂದಿಡುವುದರ ಜೊತೆಗೆ ಆಕ್ರೋಶಕ್ಕೆ ಕಾರಣವಾಗುತ್ತದೆ. ವಿನಾಕಾರಣ ವಿಪಕ್ಷಗಳ ನಾಯಕರು ಇಂತಹ ಜನಾಂಗೀಯ ಮತ್ತು ವಿದ್ವೇಷದ ಭಾಷೆಯಲ್ಲಿ ಮಾತನಾಡುವುದು ರಿಫಾರ್ಮ್ ಪಕ್ಷದಲ್ಲಿ ಸಂಸ್ಕೃತಿಯನ್ನು ತೋರಿಸುತ್ತದೆ ಎಂದಿದ್ದಾರೆ.